ಶಾಸಕ ಚನ್ನಾರೆಡ್ಡಿ ಪಾಟೀಲ ತೊನ್ನೂರು ಹಾಗೂ ಸೊನ್ನೇಗೌಡ ಅವರನ್ನ ಕೂಡಲೇ ಬಂಧಿಸುವಂತೆ ಆಗ್ರಹಿಸಿ ಬೃಹತ್ ಪ್ರತಿಭಟನೆ. ಯಾದಗಿರಿ ಮಾನ್ಯ ನಗರದ ಪಿಎಸ್ಐ ಪರಶುರಾಮ ಸಾವಿಗೆ ಶಾಸಕ ಚೆನ್ನಾರೆಡ್ಡಿ ಗೌಡ ಪಾಟೀಲ ತೊನ್ನೂರು ಲಂಚದ ಬೇಡಿಕೆ ಕಾರಣ ಮತ್ತು ಅವರ ಮಗ ಪಂಪನಗೌಡ ಪಾತ್ರವು ಇದರಲ್ಲಿ ಮುಖ್ಯವಾಗಿತ್ತು. ಇವರಿಬ್ಬರನ್ನ ಕೂಡಲೇ ಬಂಧಿಸುವಂತೆ ಒತ್ತಾಯಿಸಿ ದಲಿತ ಸಂಘಟನೆಗಳ ಒಕ್ಕೂಟ ವತಿಯಿಂದ ಇಂದು ಹಳೆ ತಹಸೀಲ್ದಾರ್ ಕಚೇರಿಯಿಂದ ಹೊಸ ತಹಸೀಲ್ದಾರ್ ಕಚೇರಿಯವರೆಗೂ ಪಾದಯಾತ್ರೆ ಮುಖಾಂತರ ಪ್ರತಿಭಟನೆ ನಡೆಸಲಾಯಿತು. ತಾಲೂಕು ದಂಡಾಧಿಕಾರಿಗಳ ಮುಖಾಂತರ ಮಾನ್ಯ ಗೌರವಾನ್ವಿತ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಪಿಎಸ್ಐ ಪರಶುರಾಮ್ ಅವರ ಪತ್ನಿಗೆ ಸರ್ಕಾರದಿಂದ ಐವತ್ತು ಲಕ್ಷ ಪರಿಹಾರ ನೀಡಬೇಕು, ಜೊತೆಗೆ ಹತ್ತು ಎಕರೆ ಜಮೀನು ನೀಡಬೇಕು ಎಂದು ಹೊನ್ನಪ್ಪ ಗಂಗನಾಳ್ ದಲಿತ ಸಂಘರ್ಷ ಸಮಿತಿ ರಾಜ್ಯ ಕಾರ್ಯದರ್ಶಿಗಳು ಹೇಳಿದರು. ದಿವಂಗತ ಪರಶುರಾಮ್ ಚಲ್ವಾದಿ ಅವರ ಹುದ್ದೆಯನ್ನ ಅವರ ಪತ್ನಿಗೆ ಪಿಎಸ್ಐ ಹುದ್ದೆಯನ್ನ ಅನುಕಂಪ ಆಧಾರದ ಮೇಲೆ ಅವರ ಪತ್ನಿಗೆ ಪಿಎಸ್ಐ ಹುದ್ದೆ ನೀಡಬೇಕು ಎಂದು ಸುಭಾಷ್ ತಾಳ್ವಾರ್ ಅವರು ಹೇಳಿದರು. ತಪ್ಪಿತಸ್ಥರ ಮೇಲೆ ಕಾನೂನು ರೀತಿಯ ಕ್ರಮ ಕೈಗೊಳ್ಳಬೇಕು, ಈ ಕೇಸನ್ನ ಸಿಬಿಐಗೆ ವಹಿಸುವಂತೆ ಶ್ರೀಶೈಲ ಹೊಸ್ಮನೆ ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿದರು. ಪ್ರತಿಭಟನೆಯಲ್ಲಿ ಮಲ್ಲಿಕಾರ್ಜುನ ಪೂಜಾರಿ, ದೇವೇಂದ್ರ ಹೆಗಡೆ, ಶಾಂತಪ್ಪ, ಪರಶುರಾಮ ಮಾಲ್ಗತ್ತಿ, ಸಾಯಪ್ಪ ಸೇರಿದಂತೆ ಇನ್ನು ಅನೇಕರು ಉಪಸ್ಥಿತರಿದ್ದರು. Mallikarjuna Malikere, N K S T V four news.
Channareddy Patil Tonnur ಆಗಿರ್ಬೋದು ಮತ್ತು ಅವರ ಮಗ ಸನ್ನಿಗೌಡ ಆಗಿರ್ಬೋದು, ಇವರು ಕೊಲೆ ಮಾಡಿದ್ರೆ ಅಂತ ಹೇಳಕ್ಕೋ ಹೇಳ್ಬೋದು. ಯಾಕಂದ್ರೆ ದಿನಾಲು ಏನಿಲ್ಲ ಅಂದ್ರೆ ಏಳರಿಂದ ಎಂಟು ಸಾರಿ ಕಾಲ್ ಮಾಡ್ತಿದ್ದಾರೆ ಅವ್ರಿಗೆ. ಮೂವತ್ತು ಲಕ್ಷ ಕೊಡಪ್ಪ, ಇಪ್ಪತ್ತು ಲಕ್ಷ ಕೊಡು ಫಸ್ಟ್, ಆಮೇಲೆ ಹತ್ತು ಲಕ್ಷ ಕೊಡಬೇಕಿತ್ತ ನಂತರ ಅಂತ ಹೇಳಿ ದಿನಾಲು ಹಿಂಸೆ ನೀಡಿ ಹಿಂಸೆ ನೀಡಿ ಅವರನ್ನು ಕೊಲೆ ಮಾಡಿದ್ದಾರೆ. ಅಂದ್ರೆ ನಮ್ಮ ಜಿಲ್ಲೆಯಲ್ಲಿ ಪೊಲೀಸರಿಗೆ ರಕ್ಷಣೆ ಇಲ್ಲ, ಪೊಲೀಸರಿಗೆ ರಕ್ಷಣೆ ಇಲ್ಲ, ನಮ್ಗೆ ಯಾವ ರಕ್ಷಣೆ ಸಿಗುತ್ತೆ ಅನ್ನೋದು ಅನುಮಾನ ಮೂಡ್ತದೆ. ಅಂದಾಗ ದಲಿತರ ಹೆಸರು ಹೇಳ್ಕೊಂಡು ದಲಿತರ ಸರ್ಕಾರ ರಚನೆ ಮಾಡಿರುವಂತ ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ಸರ್ಕಾರದಲ್ಲಿ ಈಗಿನ ಸರ್ಕಾರ ಇರ್ಬೋದು, ಹಿಂದೊಮ್ಮೆ ಸರ್ಕಾರ ಇರ್ಬೋದು, ಇದ್ದಾಗ ಕೇವಲ ಪೊಲೀಸರ ಅಷ್ಟೇ ಆಗ್ತಾ ಇದೆ. ಯಾರು ಮಲ್ಲಿಕಾರ್ಜುನ ಬಂಡೆ ಆಗಿರ್ಬೋದು, ಗಣಪತಿ ಆಗಿರ್ಬೋದು, ಪರಶುರಾಮ್ ಸಾಹೇಬರಾಗಿರ್ಬೋದು, ಅಂದ್ರೆ ಪೊಲೀಸರಿಗೆ ರಕ್ಷಣೆ ಇಲ್ಲ ಅಂದ್ಮೇಕೆ ನಮ್ಮಂತ ಜನಸಾಮಾನ್ಯರ ರಕ್ಷಣೆ, ದಲಿತರ ಮತಗಳನ್ನು ಪಡೆದು, ದಲಿತರ ಹಕ್ಕುಗಳನ್ನು ಪಡೆದು, ದಲಿತರ ಹೆಸರನ್ನು ಹೇಳ್ಕೊಂಡು ನೀವು ಸರ್ಕಾರ ಮಾಡಿ ದಲಿತರನ್ನು ಕೊಲೆ ಮಾಡ್ತಾರೆ, ನಿಮ್ಗೆ ನಾಚಿಕೆ ಆಗಬೇಕು. ಹಂಗಾಗಿ ಈ ಕೂಡಲೇ ಶಾಸಕ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಮತ್ತು ಅವನ ಮಗನಾಗಿರುವಂತ ಸನ್ನಿಗೌಡರನ್ನು ಕೂಡಲೇ ಬಂಧಿಸಬೇಕು. ಇದನ್ನು ಸಿಐಡಿಯಿಂದ ಸಿಬಿಐಗೆ ತನಿಖೆ ಒಳಪಡಿಸ ಒಳಪಡಿಸಬೇಕೆಂದು ಈ ಪ್ರತಿಭಟನೆ ಮೂಲಕ ತಮ್ಮಲ್ಲಿ ಕೇಳಿಕೊಳ್ಳುತ್ತೇನೆ.
ಬಂಧಿಸಲೇಬೇಕು. ಒಂದು ವೇಳೆ ಇದರಲ್ಲಿ ಬಂಧಿಸದೆ ಸರ್ಕಾರ ವಿಫಲವಾಗಿದ್ರೆ ಅವರನ್ನು ಬಂಧಿಸುವವರೆಗೂ ಇಲ್ಲಿ ರಾಜ್ಯಾದ್ಯಂತ ಮತ್ತು ಎಲ್ಲಾ ಜಿಲ್ಲಾದ್ಯಂತ ಯಾದಗಿರಿ ಜಿಲ್ಲಾ ಬಂದ್ ಮಾಡುವುದರ ಮುಖಾಂತರ ನಮ್ಮ ಧರಣಿಯನ್ನು ಮುಂದೂಡಲಾಗ್ತದೆ. ಯಾಕಂದ್ರೆ ನಮ್ಮ ದಲಿತರು ಯಾರು ನೌಕರಿನೇ ಮಾಡಬಾರ್ದೇನಪ್ಪ ಬಂದು ಸರ್ಕಾರ. ಈ ಸರ್ಕಾರ ಆತಗೆ ಒಂದು ಒಂದು ಎಚ್ಚರಿಕೆ ನೀಡಿದ್ರಂತೆ ಚನ್ನಾರೆಡ್ಡಿ ಅವರು, ದಲಿತರಾಗಿ ಇಲ್ಲಿ ಇರೋದೇ ಬಹಳ ದೊಡ್ಡ ಕಷ್ಟ, ಅಂತದ್ರಲ್ಲಿ ನೀವು ರೊಕ್ಕ ಕೊಡಲಿಲ್ಲ ಅಂದ್ರೆ ಇರ್ಬೇಡ ಇಲ್ಲಿ ಅಂತ ಹೇಳಿ ಅವ್ರನ್ನ ಕಡೆಗಣಿಸಿ ಅವ್ರನ್ನ ಕೂಡಲೇ ಮಾನಸಿಕವಾಗಿ ಹಿಂಸೆ ಮಾಡಿ ಅವರನ್ನು ಕೊಂದಿದ್ದೀರಿ ನೀವು. ಅದಕ್ಕೆ ನಿಮ್ಮನ್ನ ಕೂಡಲೇ ಮುಂದಿನ ದಿನಗಳಲ್ಲಿ ನಮ್ಮ ಎಲ್ಲಾ ದಲಿತರ ಓಟನ್ನು ತಗೊಂಡು ನೀವು ಗೆದ್ದಿದ್ದೀರಿ. ದಲಿತರ ಓಟ್ ಆಗದಿದ್ರೆ ನೀವು ಬರ್ತಾ ಇರ್ಲಿಲ್ಲ. ನೀನು ಒಂದು ಆಫ್ಟರ್ ಒಂದು ಆ ಗಂಜಿನಲ್ಲಿ ವ್ಯಾಪಾರ ಮಾಡ್ಕೊಂತ ಕುಂತಿರುವ ಒಬ್ಬ ಶಾಸಕ ನೀನು. ಆ ನಿನಗೆ ಏನ್ ಬಡ್ಡಿ ಅವರು ಬಿಟ್ಟರು ಇನ್ನೊಂದು ಗೊತ್ತಿದ್ದಿಲ್ಲ. ಅಂತದ್ರಲ್ಲಿ ನಮ್ಮ ಖರ್ಗೆ ಸಾಹೇಬರಿಂದ ನೀನು ಓಟ ಪಡೆದುಕೊಂಡು ನೀನು ರಾಜಕೀಯವಾಗಿ ಬಂದಿದ್ದಿ, ಅದನ್ನು ಮರಿಬಾರ್ದು. ನೀನು ದಲಿತರ ಓಟ್ಲಿಂದ ನಾವು ಬಂದಿದ್ದೀನಿ, ದಲಿತರನ್ನು ಯಾವ ರೀತಿ ನಾವು ನೋಡ್ಕೋಬೇಕಂತೇಳಿ ನೀನು ಅದು ಪರಿಪೂರ್ಣ ಇದು ಮಾಡ್ಬೇಕು ನೀವು. ಯಾಕಂದ್ರೆ ದಲಿತರು ಓಟ್ ಹಾಕ್ತಿದ್ರೆ ನೀನು ಖಂಡಿತ ಬರ್ತಾ ಇರ್ಲಿಲ್ಲ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ದಲಿತರು ಏನಂತ ಅಂಬೋದು ನಾವು ಮುಂದಿನ ದಿನಗಳಲ್ಲಿ ತೋರಿಸ್.
ಪೊಲೀಸ್ ಇಲಾಖೆಗೆ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಜಿಲ್ಲಾ ಆಡಳಿತ ವೈಫಲ್ಯಕ್ಕೆ ಧಿಕ್ಕಾರ. ತನ್ನ ಸಹ ಸಿಬ್ಬಂದಿಯನ್ನು ರಕ್ಷಿಸಿದ ಪೊಲೀಸ್ ಇಲಾಖೆಗೆ ಧಿಕ್ಕಾರ. ದಲಿತರ ಹತ್ಯೆಗೈದಿರುವ ಸರ್ಕಾರಕ್ಕೆ ಧಿಕ್ಕಾರ. ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿವರೆಗೆ ಹೋರಾಟ? ಜಿಂದಾಬಾದ್, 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 ಜಿಂದಾಬಾದ್. ಯಾತಕ್ಕಾಗಿ ಹೋರಾಟ? ಯಾತಕ್ಕಾಗಿ ಹೋರಾಟ? ಬಂಧಿಸಲೇಬೇಕು, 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 ಬಂಧಿಸಲೇಬೇಕು.
ನಮಸ್ಕಾರ, ನನ್ನ ಹೆಸರು ಮರಿಯಪ್ಪ ಬಿ ಜಾಲಿಮಂಚಿ ಅಂತೇಳಿ, ತಾಲೂಕಾ ಡಿ ಎಸ್ ಎಸ್ ಸಂಚಾಲಕ ಶಹಾಪುರದಿಂದ ಮಾತನಾಡ್ತಿದ್ದೇನೆ. ಇವತ್ತು ದಲಿತ ಸಂಘಟನೆಗಳ ಒಕ್ಕೂಟ ಶಹಾಪುರ್ ನಮ್ಮ ಶಹಾಪುರ್ ನಗರದಲ್ಲಿ ಯಾದಗಿರಿ ಜಿಲ್ಲೆಯ ನಗರ ಪೊಲೀಸ್ ಠಾಣೆಯ ಪಿ ಎಸ್ ಐ ಆಗಿರ್ತಕ್ಕಂಥ ಪರಶುರಾಮ್ ಚಲವಾದಿ ಅವರ ಆ, ಅನುಮಾನಾಸ್ಪದ ಸಾವು ಆದ ಪ್ರಯುಕ್ತವಾಗಿ ಈ ಪ್ರಕರಣವನ್ನ ಸಿ ಸಿ I D ಇಂದ ಸಿ ಬಿ ಐಗೆ ವರ್ಗಾಯಿಸಲಿಕ್ಕೆ ಒತ್ತಾಯಿಸುವಗೋಸ್ಕರ ಇವತ್ತು ನಮ್ಮ ಯಾದಗಿರಿ ಮತಕ್ಷೇತ್ರದ ಶಾಸಕರಾಗಿರ್ತಕ್ಕಂಥ ಶ್ರೀ ಚನ್ನಾರೆಡ್ಡಿ ಪಾಟೀಲ್ ತುನ್ನೂರು ಮತ್ತು ಆತನ ಪುತ್ರನಾಗಿರ್ತಕ್ಕಂಥ ಸನ್ನಿಗೌಡ ತುನ್ನೂರು ಅವರನ್ನ ಕೂಡಲೇ ಬಂಧಿಸ್ಬೇಕಂತಕ್ಕಂಥ ಒಂದು ಒತ್ತಾಯಿಸಿ ಇವತ್ತು ಶಹಾಪುರ ನಗರದಲ್ಲಿ ಆ ನಮ್ಮ ಎಲ್ಲಾ ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ಇವತ್ತೇನು ಆ ಬೇಡಿಕೆ ಇಟ್ಟಿದರೋ, ಇವತ್ತೇನು ಮಾನ್ಯ ಪಿ ಎಸ್ ಆಗಿರ್ತಕ್ಕಂಥ ಪರಶುರಾಮ ಅವರಿಗೆ ವರ್ಗಾಯಿಸಲಿಕ್ಕೆ ಹಣದ ಆಮಿಷವನ್ನ ಒಡ್ಡಿದ್ರು. ಇಷ್ಟೇ ನಿಗದಿಪಡಿಸಿದ್ರೆ ನೀ ಇಲ್ಲಿ ಈ ಸ್ಥಳದಲ್ಲಿ ಇರ್ಬೇಕಂತ ಹೇಳಿ ಒತ್ತಾಯಿಸಿದ್ರು. ಮೂವ ಸುಮಾರು ಮೂವತ್ತು ಲಕ್ಷ ರೂಪಾಯಿ ನೀಡಿದ್ರೆ ನೀ ಇಲ್ಲೇ ಇರ್ಬೇಕಂತ ಹೇಳಿ ಆ ಹಣದ ಆಶೆಗೋಸ್ಕರ ಏನಪ್ಪಾ ಅಂತಂದ್ರೆ ಪಿ ಎಸ್ ಐ ಅವರ ಸಾವು ಆಗಿರೋದ್ರಿಂದ ಇದು ಅವರ ಪತ್ನಿಯಾದ ಶ್ವೇತಾ ಮೇಡಮ್ ಅವರು ಕೂಡ ಆ ಶಾ- ಯಾದಗಿರಿ ನಗರದಲ್ಲಿ ಪೊಲೀಸ್ ಠಾಣೆಯಲ್ಲಿ ಕೇಸ್ ದಾಖಲಿಸಲಿಕ್ಕೆ ಸುಮಾರು ಹದಿನಾರು ಗಂಟೆ ಕಾಯ್ಬೇಕಾಗಿತ್ತು. ಇದು ಯಾವ ಆ, ಸರ್ಕಾರ, ಯಾರ ಸ ಯಾರಗೋಸ್ಕರ ಸರ್ಕಾರ ಆಗಿತ್ತು ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಬೇಕಾಗಿದೆ. ಸೊ ಈ ಹಿನ್ನೆಲೆಯಲ್ಲಿ ಕೂಡಲೇ ಈ ಶಾಸಕರಾಗಿರ್ತಕ್ಕಂಥ ಚನ್ನಾರೆಡ್ಡಿ ಆ, ಪಾಟೀಲ್ ತುನ್ನೂರ್ ಅವರು ಆ, ಮುಖ್ಯಮಂತ್ರಿ ಅವರ ಬಳಿ ಹೋಗಿದ್ದಾರೆ. ಆ ಮುಖ್ಯಮಂತ್ರಿ ಅವರು ಯಾವ ಆ, ಹಿನ್ನೆಲೆ ಇಟ್ಟುಕೊಂಡು ಅವರನ್ನ ಹತ್ತಿರದಲ್ಲಿ ಕರೆದುಕೊಂಡಾರ ಅನ್ನೋದ್ರ ಬಗ್ಗೆ ನಮಗೆ ಗೊತ್ತಾಗಿಲ್ಲ. ಈ ಹಿನ್ನೆಲೆ ಇಟ್ಕೊಂಡು ಇವರನ್ನ ಕೂಡಲೇ ಸರ್ಕಾರ ಆ, ಈ ಒತ್ತಾಯಿಸಿ, ನಾವು ಏನಾದ್ರು ಒತ್ತಾಯಿಸ್ತು ಅಂತಂದ್ರೆ ಮಾನ್ಯ ಗೃಹ ಮಂತ್ರಿಗಳಾಗಿರ್ತಕ್ಕಂಥ ಜಿ ಪರಮೇಶ್ವರ್ ಅವರು ಕೂಡ ದಲಿತರೇ ಮತ್ತು ಇಲ್ಲಿರ್ತಕ್ಕಂಥ ನಮ್ಮ ಗ್ರಾಮೀಣಾಭಿವೃದ್ಧಿ ಸ- ಸಚಿವರಾಗಿರ್ತಕ್ಕಂಥ ಆ, ಪ- ಪ್ರಿಯಾಂಕ್ ಖರ್ಗೆ ಸಾಹೇಬರು ಕೂಡ ದಲಿತರು ಮತ್ತು ಸಿ ಎಂ ಆಗಿರ್ತಕ್ಕಂಥ ಅವರು ಕೂಡ ಹಿಂದುಳಿದ ವರ್ಗದವರು. ಇದನ್ನ ನಮ್ಮ ಎಸ್ ಸಿ ಎಸ್ ಟಿ ನೌಕರರಿಗೆ ಎಲ್ಲಿವರೆಗೆ ನಮಗೆ ಶೋಷಣೆ ಆಗ್ತಾ ಇದೆ, ಅನ್ಯಾಯ ಆಗ್ತಿದೆ ಅನ್ನೋದ್ರ ಬಗ್ಗೆ ಆ, ತ- ಮನಗಂಡು ತೆಗೆದುಕೊಂಡು ಇವರನ್ನ ಕೂಡಲೇ ಬಂಧಿಸಿ ಇವರನ್ನ ಶಿಕ್ಷೆಗೊಳಪಡಿಸಬೇಕು. ಮಾತ್ರ ಇದರ ಹಿಂದೆ ಯಾರು ಬಿದ್ದಿರಾರ ಅವರಿಗೂ ಕೂಡ ಉನ್ನತ ಮಟ್ಟದಲ್ಲಿ ತನಿಖೆ ಆಗ್ಬೇಕು, ಇವರನ್ನ ಬಂಧಿಸ್ಬೇಕಂತೇಳಿ ನಮ್ಮ ನಮ್ಮ ಶಹಾಪುರದ ದಲಿತ ಸಂಘಟನೆ ವತಿಯಿಂದ ಒತ್ತಾಯಿಸ್ತಾ ಇದ್ದೀವಿ.
ತಮ್ಮ ಹೆಸರು?
ನಮ್ಮ ಹೆಸರು ಮರಿಯಪ್ಪ ಬಿ ಜಾಲಿಮೆಂಚಿ, ಡಿ ಎಸ್ ಎಸ್ ತಾಲೂಕು ಸಂಚಾಲಕರು, ಶಹಾಪುರ.